ಧಾರವಾಡದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕೋಮುವಾದಿ ಹೇಳಿಕೆಯನ್ನು ಖಂಡಿಸಿ ಕಂಟಿಗಲ್ಲಿ ಮಜೀದ್ ಜಮಾತ್ನ ಪದಾಧಿಕಾರಿಗಳು ಮತ್ತು ಸದಸ್ಯರು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ಸೊ ನಮ್ಮ ದೇಶದ ಪ್ರಧಾನಮಂತ್ರಿ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಒಂದು ಸ್ಟೇಟ್ಮೆಂಟ್, ಅವ್ರ ಸ್ಟ್ಯಾಂಡ್ ಕ್ಲಿಯರ್ ಇದೆ ಅದ್ರ ಬಗ್ಗೆ. ಬಟ್ ಇದಂತ ಇದು ಎಷ್ಟು ಮಟ್ಟಿಗೆ ಹಿಜಾಬ್ ವಿಷಯ ಆಯ್ತು, ಹುಡುಗರೆಲ್ಲ ಸ್ಯಾಫ್ರನ್ ಇದು ತಗೊಂಡ್ ಬಂದು ಹೆಣ್ಮಕ್ಳಿಗೆ ಕಾಲೇಜಿಗೆ ಹೋಗೋಕೆ ಎಷ್ಟು ಹೆದರಿಕೆ ಆಗಿತ್ತು. ಈಗ ಪೇರೆಂಟ್ಸ್ ಎಲ್ಲ ಹೆದರ್ತಾ ಇದ್ದಾರೆ, ನಮ್ಮ ಮಕ್ಕಳಿಗೆ ಕಾಲೇಜಿಗೆ ಕಳಿಸ್ಬೇಕೋ ಇಲ್ಲೋ ಅಂತ. ಇಂಥ ಸ್ಟೇಟ್ಮೆಂಟ್ ಇಂದ ಇಂಪ್ಯಾಕ್ಟ್ ಏನ್ ಸೊಸೈಟಿ ಮೇಲೆ ಆಗುತ್ತೆ ಅಂದ್ರೆ ಸರ್, ಈಗ ಫಾಲ್ತು ಹುಡುಗರು ಗಾಂಜಾ ಕುಡಿಯೋರು ಅವ್ರು ಇವ್ರು ಏನ್ ಮಾಡ್ತಾರೆ, ಐದು ಲಕ್ಷ ರೂಪಾಯಿ ಕೊಡ್ತಾರಂತಂದ್ರೆ they start ಹರಾಸಿಂಗ್, ಫಾಲೋ ಮಾಡೋದು ಫೇಸ್ಬುಕ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಇಲ್ಲಾಂದ್ರೆ ಬೆಟ್ ಆಗೋದು, ಅವ್ರಿಗೆ ಇದ್ ಮಾಡೋದು. ಅವ್ರು ರಿಜೆಕ್ಟ್ ಮಾಡಿದ ತಕ್ಷಣ ಫೇಲಿಯರ್ ಆಫ್ ರಿಜೆಕ್ಷನ್ ಆಗಿ ಅವರು ಆಸಿಡ್ ಅಟ್ಯಾಕ್ಸ್ ಆಯ್ತು, ರೇಪ್ ಅಟೆಂಪ್ಟ್ಸ್ ಆಯ್ತು. ಸೊ ಇಷ್ಟು ದಿನ ಅವರು ಬೇರೆ ಏನ್ ಸ್ಟೇಟ್ಮೆಂಟ್ ಕೊಟ್ಟರು ನಮ್ಮ ಸಮಾಜದವರು ಬಹಳಷ್ಟು ತಡ್ಕೊಂಡಿದ್ವಿ. But womens are like dignity of ಎಲ್ಲ ಸಮುದಾಯದವರು, ಎಲ್ಲ ಮನೆತನದವರು. ಅವ್ನು ಬಡಿ ಕೂಲಿ ಕೆಲಸ ಮಾಡ್ತಾ ಇದ್ರು ಅವನ್ ಹೆಣ್ಮಕ್ಳಿಗೆ ಅವ್ರು ಗೌರವದಿಂದ ಇಟ್ಟಿರ್ತಾನೆ. ಈಗ ಹೆಣ್ಮಕ್ಳ ಮಟನು ಇವ್ರು ಇಂಥ ಸ್ಟೇಟ್ಮೆಂಟ್ ಕೊಡ್ತಾರಂತಂದ್ರೆ ಸೋ ಮೋಟೋ ಹತ್ತು ದಿನ ಆದ್ರೆ ಇನ್ನೂ ಮಟ ಒಂದು ಸೋ ಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತಾ ಇಲ್ಲ sir. So state government stand ಅನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಸ್ಟೇಟ್ ಗೌರ್ಮೆಂಟ್ ಏನಿದೆ ಅಲ್ಲ, ಇಂಟೆನ್ಷನಲಿ ಕಾಂಗ್ರೆಸ್ ಗೌರ್ಮೆಂಟ್ ಇಂಥವ್ರಿಗೆ ಪ್ರಮೋಟ್ ಮಾಡ್ತೈತಿ. ಇವ್ರು ಬೈಬೇಕು, ಇವ್ರಿಂತ ಮಾತಾಡ್ಬೇಕು, ಮುಸ್ಲಿಮ್ಸ್ ಐತಲ್ಲ ಕಾಂಗ್ರೆಸ್ ಕೈ ಹಿಡ್ಕೊಂಡು ನಿಂದಿರ್ಬೇಕು. ಇದು ಒಂದು ಕ್ಲಿಯರ್ ಎಜೆಂಡಾ. ಯಾಕಂತಂದ್ರೆ ನಾವು ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಪ್ರೊಟೆಸ್ಟ್ ಮಾಡ್ತಿದ್ವಿ, ಬಿಜೆಪಿದವ್ರು ಉಚ್ಚಾಟನೆ ಮಾಡಿ ಕಳ್ಸಿದಾರೆ. ಅವ್ರು ಏನ್ ಮಾಡ್ಬೇಕು ಹೆಚ್ಚಿಂದ? ಈಗ ಕಾಂಗ್ರೆಸ್ ಸರ್ಕಾರ ಮೇಲೆ ಜವಾಬ್ದಾರಿ ಇದೆ ಅಲ್ಲ, ಇಂಥವ್ರ ಮೇಲೆ ಆಫೆನ್ಸ್ ತಗೊಳಕ್ ಸೋ ಮೋಟೋ ಕೇಸ್ ರಿಜಿಸ್ಟರ್ ಸಹಿತ ಮಾಡ್ತಾ ಇಲ್ಲ ಸರ್. ಆಮೇಲೆ ಇದು ಪ್ರೊಟೆಸ್ಟಿಗೂ ಫ್ರೀಡಮ್ ಕೊಡ್ತಾ ಇಲ್ಲ ಸರ್ ಯಾವುದೇ ತರದ್ದು. ಸೊ ದಯವಿಟ್ಟು ಇದು ಮಾನ್ಯ ರಾಷ್ಟ್ರಪತಿಯವರಿಗೆ ಹಾಗೂ ನ್ಯಾಷನಲ್ ಕಮಿಷನ್ ಫಾರ್ ವಿಮೆನ್ಗೆ ನೀವು ಸಲ್ಲಿಸಬೇಕಂತ.
ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಶಾಸಕ ಬಸನಗೌಡ ಯತ್ನಾಳ್ ಅವರು ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಯಾರಾದರೂ ಹಿಂದೂ ಹುಡುಗನು ಮುಸ್ಲಿಂ ಹುಡುಗಿಯನ್ನು ಮದುವೆಯಾದರೆ ಅವರಿಗೆ ಐದು ಲಕ್ಷ ನಗದು ಬಹುಮಾನ ನೀಡಲಾಗುವುದು ಎಂಬ ಹೇಳಿಕೆಗೆ ಮಜೀದ್ ಜಮಾತ್ ಗಂಭೀರ ಆಕ್ಷೇಪ ವ್ಯಕ್ತಪಡಿಸಿದೆ. ಮುಸ್ಲಿಂ ಹೆಂಗಸರು ಮದುವೆಯಾದ ಹಿಂದೂ ಹುಡುಗರಿಗೆ ಐದು ಲಕ್ಷ ನಗದು ಬಹುಮಾನ ನೀಡಲಾಗುತ್ತದೆ ಎಂಬುದರಿಂದ ಮುಸ್ಲಿಂ ಮಹಿಳೆಯರ ವಿರುದ್ಧ ತೀವ್ರ ಅವಮಾನ ಹಾಗೂ ಅಸುರಕ್ಷಿತತೆ ಉಂಟಾಗಿದೆ ಎಂಬ ಆರೋಪದೊಂದಿಗೆ ಧಾರವಾಡದ ಕಾಂತಿಗಲ್ಲಿ ಹವೇರಿಪೇಟೆ ಮಸೀದಿ ಸಮಿತಿ ಈ ಹೇಳಿಕೆ ನೇರವಾಗಿ ಮುಸ್ಲಿಂ ಸಮುದಾಯದ ಮಹಿಳೆಯರನ್ನು ಗುರಿಯಾಗಿಸಿ ಸಮಾಜದಲ್ಲಿ ಕೋಮುವಾದವನ್ನು ಪ್ರಚೋದಿಸುತ್ತದೆ ಎಂದು ಸಂಘಟನೆ ಆಕ್ರೋಶ ವ್ಯಕ್ತಪಡಿಸಿದೆ.
ಕಂಟಿಗಲ್ಲಿ ಮಸ್ಜಿದ್ ಹಾವೇರಿಪೇಟ್ ಧಾರವಾಡ ಜಮಾತ್ ವತಿಯಿಂದ Basanagouda Patil Yatnal Bijapur city M L A ಹೇಳಿರುವಂಥ ಒಂದು ಹೀನಾಯವಾದ ಸ್ಟೇಟ್ಮೆಂಟ್ ವಿರುದ್ಧ ಮಹಾಮಹಿಮ ರಾಷ್ಟ್ರಪತಿ ಹಾಗೂ National Commission for Women New Delhi ಇವರಿಗೆ ಒಂದು ಮನವಿ ಕೊಡಲಿಕ್ಕೆ ನಾವು ಸಲ್ಲಿಸಲಿಕ್ಕೆ ಬಂದಿದ್ದೀವಿ. ವಿಷಯ ಏನಂತಂದ್ರೆ, ಕೊಪ್ಪಳದಲ್ಲಿ ವಿಸಿಟ್ ಮಾಡಿ ಒಂದು ವಿಷಯದಲ್ಲಿ ಮಾತಾಡಿ ಬಸನಗೌಡ ಪಾಟೀಲ್ ಯತ್ನಾಳ್ ಹಿಂದೂ ಹುಡುಗರು ಯಾರಾದರೂ ಹಿಂದ್ ಮುಸಲ್ಮಾನ್ ಹುಡುಗಿಯರನ್ನು ಮದುವೆ ಮಾಡ್ಕೊಂಡ್ರೆ ನಾವು ಐದು ಲಕ್ಷ ರೂಪಾಯಿ ಘೋಷಣೆ ಮಾಡ್ತೇವೆ ಅಂತಂದು ಒಂದು ಘೋಷಣೆ ಕೊಟ್ಟಿದ್ದಾರೆ. ಇದು ಬಹಳ ಹೀನಾಯವಾದಂತ ಘೋಷಣೆ. ಎದಕ್ಕಂತಂದ್ರ ನಾ ಆಗಲೇ ಅಂದೆಲ್ಲ, ಒಂದ್ ಕೂಲಿ ಕೆಲಸ ಮಾಡೋರು ತನ್ನ ಹೆಣ್ಮಕ್ಳಿಗೆ, ಅವ್ರು ಗೌಂಡಿ ಕೆಲಸ ಮಾಡ್ಲಿ, ಏನಾದ್ರೂ ಕೆಲಸ ಮಾಡ್ಲಿ, ನಮ್ಮ ಹೆಣ್ಮಕ್ಳು ನಮ್ಮ ಗೌರವ ಅಂತಂದ ತಿಳ್ಕೊಂಡನ ಯಾವತ್ತಿಗೂ ಆ ತರ ಇಟ್ಕೊಂಡಿದ್ದಾರೆ. ಇವತ್ತು it is directly ನಮ್ಮ ಪ್ರೆಸ್ಟೀಜ್ ಮೇಲೆ, ನಮ್ಮ ಮಾನದ ಮೇಲೆ ಒಂದು ಅಟ್ಯಾಕ್ ಮಾಡಿದ್ದಾನೆ ಬಸನಗೌಡ ಪಾಟೀಲ್ ಯತ್ನಾಳ್. ಸೊ ದಯವಿಟ್ಟು ನಮ್ಮ ಅರ್- ನಮ್ಮ ಅರ್ಜಿಗೂ ರಾಷ್ಟ್ರಪತಿಗೆ ಮತ್ತು ವಿಮೆನ್ಸ್ ಕಮಿಷನ್ ಏನಿದೆ ಅಂತಂದ್ರೆ, ನ್ಯಾಷನಲ್ ವಿಮೆನ್ಸ್ ಕಮಿಷನ್ ಇದ್ರ ಬಗ್ಗೆ ದ- ಗಂಭೀರವಾಗಿ ಯೋಚನೆ ಮಾಡಬೇಕು. ಎದಕ್ಕಂತಂದ್ರೆ ಈಗ ಇಂಥ ಸ್ಟೇಟ್ಮೆಂಟ್ಗಳಿಂದ ಪ್ರೇರಣೆ ಆಗಿರುವಂತ ಎಲ್ಲ ಫಾಲ್ತು ಹುಡುಗರು, ಗಾಂಜಾ ಕುಡಿಯೋರು, ಫಾಲ್ತು ಹುಡುಗರು, ಅವ್ರು ಏನ್ ಮಾಡ್ತಾರೆ, ಏ ಐದ್ ಲಕ್ಷ ರೂಪಾಯಿ ಕೊಡ್ತಾರೆ ತಡಿ ಅಂತಂದು ನಮ್ಮ ಮುಸ್ಲಿಂ ಹುಡುಗಿಯರಿಗೆ ಹ್ಯಾರಾಸ್ ಮಾಡೋದು ಚಾಲು ಮಾಡ್ತಾರೆ. ರಿಜೆಕ್ಷನ್ ಆದ ತಕ್ಷಣ ಏನಾಗ್ತೈತಿ? ಮೇಲ್ ಈಗೋ ಹರ್ಟ್ ಆಗ್ತೈತಿ. ಮೇಲ್ ಈಗೋ ಹರ್ಟ್ ಆದ್ರೆ acid attacks, rape attempts. So ಸಮಾಜದ ಮೇಲೆ ಗಂಭೀರವಾದಂತ ಇದು ಪರ್- ಪ್ರಭಾವ ಬೀಳ್ತೈತಿ. ಇದು ಇದೇನೈತಲ್ಲ, ಇದು ಹಳೆ ಕಾಲದಲ್ಲಿ ಮಾಡ್ ಮಾಡ್ತಾ ಇದ್ರಿ ಇದು, ಹೆಣ್ಮಕ್ಳು ಹೊರಗೆ ಬರಬಾರ್ದಂತಂದ ಅವ್ರ ಹೆಣ್ಮಕ್ಳಿಗೆ ನಾವ್ ಹಿಂಗ್ ಮಾಡ್ಬೇಕು, ಇವ್ರ ಹೆಣ್ಮಕ್ಳಿಗೆ ನಾವ್ ಹಿಂಗ್. ಈಗ ಪ್ರಧಾನಮಂತ್ರಿ ಅವರು ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಂದ ಇಷ್ಟು ಕ್ರೋರ್ಸ್ ಕ್ರೋ ಕೋಟ್ಯಾನ್ ಗಟ್ಲೆ ರೂಪಾಯಿ ಖರ್ಚು ಮಾಡತ್ತಾರ. ಈಗ ಹೆಣ್ ಮುಸ್ಲಿಂ ಮಂದಿ ಎಲ್ಲ ನಾವ್ ಹೆಣ್ಮಕ್ಳಿಗೆ ಸಾಲಿ ಕಲ್ಸೋದು ಬೇಡ ಅಂತಂದ್ ಪ್ರಯತ್ನ ಮಾಡ್ಯಾರ. ಈಗ ಇದ್ರ ಬಗ್ಗೆ ಏನ್ ಹೇಳ್ತಾರೆ ಪ್ರಧಾನಮಂತ್ರಿ ಅವ್ರ? ಇಷ್ಟೆಲ್ಲ ಖರ್ಚು ಮಾಡಿ ನೀವು ಈಗ ಕಾಲೇಜಿಗೆ ಕಳ್ಸತ್ತೀರಿ, ಸ್ಕೂಲ್ಸ್ ಕಳ್ ಕಳಿಸ್ಬೇಕಂತಂದ ಕ್ರೋರ್ಸ್ ಆಫ್ ರುಪೀಸ್ ಬಜೆಟ್ ಖರ್ಚು ಮಾಡತ್ತೀರಿ. ಇಂಥ ಚೀಪ್ ಎಮ್ ಎಲ್ ಎಸ್ಗಳು ಆರಿಸಿ ಬಂದ ಇಂಥ ಸ್ಟೇಟ್ಮೆಂಟ್ ಕೊಟ್ರಂದ್ರ ಸೊಸೈಟಿ ಮೇಲೆ ಏನ್ ಪ್ರ- ಪ್ರಭಾವ ಬೀಳ್ತೈತಿ? ಮಂದಿ ಇಲ್ಲ ನಾವು ಸ್ಕೂಲಿಗೆ ಕಳ್ಸೋದ್ ಬೇಡ, ಕಾಲೇಜಿಗೆ ಕಳ್ಸೋದ್ ಬೇಡ ಅನ್ನುವಂತ ಇದಕ್ಕೆ ಪರಿಸ್ಥಿತಿಗೆ ಬಂದಿದ್ದಾರೆ. ಸೊ ದಯವಿಟ್ಟು state government, especially Congress government ಇಂದ ನಮ್ಮ ಮನವಿ ಏನೈತೆ ಅಂತಂದ್ರೆ, ನೀವು ಸೋ ಮೋಟೋ ಕಾಗ್ನಿಸಿಬಲ್ ಅಫೆನ್ಸ್ ನೀವು ಸೋ ಮೋಟೋ ಇಮಿಡಿಯೇಟ್ಲಿ ಮಾಡ್ಬೇಕಾಗಿತ್ತು ಅದು. ಎದಕ್ಕಂತಂದ್ರ ನಿಮ್ಗೆ ಯಾರ್ದು ಅವೇಟಿಂಗ್ ಜರೂರತ್ ಇಲ್ಲ. ಇಂಥ ಒಂದು ಸ್ಟೇಟ್ಮೆಂಟ್ ಕೊಟ್ಟ ತಕ್ಷಣನೇ ನೀವು ಸೋ ಮೋಟೋ ರಿಜಿಸ್ಟರ್ ಮಾಡ್ಬೇಕಾಗಿತ್ತು. ಬಟ್ ನೀವು ಇಂಟೆನ್ಷನಲಿ ಇಂಥವ್ರಿಗೆ ಪ್ರಮೋಟ್ ಮಾಡ್ತಾ ಇದೀರಿ. ಕಾಂಗ್ರೆಸ್ ಪಕ್ಷ ಬೇಕಂತಾನೆ ಕಮ್ಯುನಲಿ ಇನ್ಸ್ಟಿಗೇಟಿಂಗ್ ಲೀಡರ್ಸಿಗೆ ಪ್ರಮೋಟ್ ಮಾಡ್ತೈತಿ. ರೀಸನ್ ಏನಂತಂದ್ರೆ ಅವ್ರ ಇಂಥ ಸ್ಟೇಟ್ಮೆಂಟ್ ಸಮಾಜದಲ್ಲಿ ಕೊಡ್ತಾ ಇರಬೇಕು, ಮುಸಲ್ಮಾನರು ನಮ್ಮ ಕೈ ಹಿಡ್ಕೊಂಡು ನಿಂದಿರ್ಬೇಕು. ಈಗ ಮೊದಲು ಮಾಡ್ತಿದ್ರೆ ಹಂಗಾಗಿ ನಾವೆಲ್ಲರೂ ಏಕ ಒ- ಒಂದ್ ಸ್- ಮತ ಒಳಗ್ ನಿಮ್ಗ್ ನಮ್ಮ ಸಮಾಜದವ್ರು ವೋಟ್ ಮಾಡಿದ್ದಾರೆ. ಆದ್ರ ಈಗನು ನಿಮ್ ಸ್ಟ್ಯಾಂಡ್ ಏನಿದೆ? ಗ- ನಮ್ ತ- ರಾ- ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯತ್ನಾಳ್ ಕೂಡ ಮೀಡಿಯಾದಲ್ಲಿ ಕಂಟಿನ್ಯೂಸ್ಲಿ ಬಂದ್ ಬಂದ್ ಅವ್ರು ಅಲ್ಲಿ ದೂರ ಇದ್ರು ಬಂದ್ ಮಾತಾಡ್ಸಿ ಮಾತಾಡಿ ಹೋಗ್ತಾರೆ. ಸೊಸೈಟಿಗೆ ಏನ್ ಮೆಸೇಜ್ ಕೊಡ್ತಾ ಇದೀರಿ ನೀವು? ಡಿ ಕೆ ಶಿವಕುಮಾರ್ ಅವರು ನಾನು ನಿನ್ನೆ ನಾನು ಆರ್ ಎಸ್ ಎಸ್ ದಾವ ಅಂತಂದ ಬಹಿರಂಗವಾಗಿ ಹೇಳ್ತಾರ ಸದನದಲ್ಲಿ. ಮತ್ತೆ ಇಲ್ಲಿ ಎಲೆಕ್ಷನ್ ಟೈಮಿಗೆ ಆರ್ ಎಸ್ ಎಸ್ ವಿರುದ್ಧ ನಮ್ಮ ಪ್ರತಿಭಟನೆ ಇದೆ ಅಂತ ಮುಸಲ್ಮಾನರ ಇದ್ರೊಳಗೆ ನೀವೇ ಹೇಳ್ತೀರಿ. ಸೊ ನಿಮ್ ಸ್ಟ್ಯಾಂಡ್ ಕ್ಲಿಯರ್ ಮಾಡ್ಕೊಡ್ರಿ ಅಟ್ಲೀಸ್ಟ್. ಸೊ ಮುಂದಿನ ಕ್ರಮ ಅಂದ್ರೆ ಸರ್, ನಾವು ನ್ಯಾಷನಲ್ ವಿಮೆನ್ಸ್ ಕಮಿಷನ್ಗೆ ಹೇಳಿದೀವಿ.
ಮುಂದಿನ ಕ್ರಮ ಏನು?
ಅದೇ ತರ ಒಂದು ಎಫ್ ಐ ಆರ್ ಫೈಲ್ ಮಾಡ್ಬೇಕಂತ ನಾವು ಇದ್ ಮಾಡಿದೀವಿ. ಈ ತರ ಆ- ಇದು ಏನ್ ಆಗ್ಲಿಲ್ಲ ಅಂತಂದ್ರೆ ನಾವು ಕಂಟಿನ್ಯೂಸ್ಲಿ ಸರ್ ಇದಕ್ಕೆ ಫಾಲೋ ಅಪ್ ಮಾಡಿ ನಾವು ಧರಣಿ ಮಾಡ್ಬೇಕಂತ ನಮ್ಮ ಅಭಿಪ್ರಾಯ ಇದೆ. ನನ್ನ ಹೆಸರು ಮೊಯಿನ್ ಬಿಡಿವಾಲಿ ಅಂತೇಳಿ.
Karnataka ಸರ್ಕಾರ ರಾಜ್ಯದ B J P M L A Yatnal ಅವರು ಮುಸ್ಲಿಂ ಹೆಣ್ಮಕ್ಳನ್ನು ಮದುವೆ ಆದರೆ ಐದು ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಹೇಳಿ ಖಡಾಖಂಡಿತವಾಗಿ ಕೊಪ್ಪಳದಲ್ಲಿ ಹೋದಂತ ಆ ಸ್ವಾತನ ಹೇಳುವಾಗ ಅಲ್ಲಿ ಹೋಗಿ ಅವರಿಗೆ ಒಂದು ಇದು ಮಾಡೋದು ಬಿಟ್ಟು ಅಲ್ಲಿ ಹೋಗಿ ಉ- ಉಚ್ಛೇದನ ಮಾಡಿ ಮತ್ತಷ್ಟು ಠೊಣಿ ಕೊಟ್ಟು ಐದು ಲಕ್ಷ ಕೊಡ್ತೀವಿ ಅಂತ ಹೇಳಿ ಇಲ್ಲ ಸಲ್ಲದ ಮಾ ಇದನ್ನು ಹೇಳಿ ಭಾಷಣ ಕೊಟ್ಟು ತಮ್ಮ ಓಟಿನ ಆಸೆಗಾಗಿ ತಮ್ಮ ಈ ಒಂದು ಹಿಂದುತ್ವದ ಒಂದು ಇದು ಅಜೆಂಡಾವನ್ನು ತೋರಿಸಲು ಹೋಗಲಿ ಜನರನ್ನು ಒಂದು ಇದಕ್ಕೆ ಮಾಡಿದ್ದಾರೆ. ಅದಕ್ಕಾಗಿ ದಯವಿಟ್ಟು ನಾವು ಖಂಡಿಸ್ತೇವೆ. ಅವರು ಆದಷ್ಟು ಬೇಗ ಅದ ಆ ಮಾತನ್ನ ಐದು ಲಕ್ಷ ಕೊಡ್ತೇನೆ ಅನ್ನೋದು ಹಿಂದೆ ತಗೋಬೇಕು. ಮತ್ತು ಆ ಸತ್ತ ಮಗು ಹುಡುಗನಿಗೆ ಏನು ಕೊಟ್ಟಿದ್ದಾರೆ ಅವರು? ಒಂದು ಐವತ್ತು ರೂಪಾಯಿ ಆದ್ರೂ ಕೊಟ್ಟಾರ, ಒಂದ್ ಲಕ್ಷ ರೂಪಾಯಿ ಕೊಟ್ಟಾರ, ಏನು ಕೊಟ್ಟಾರ? ನಾವು ಬರೀ ಹಂಗ ಭಾ- ಭಾಷಣ ಮಾಡಿ ಹೋಗ್ಬಿಟ್ರು. ಅದರಿಂದ ಇಂಥವೆಲ್ಲ ಭಾಷಣ ಕೊಟ್ಟು ನಮ್ಮ Karnataka ರಾಜ್ಯವನ್ನು ಕೆಡಿಸು, ಸರ್ಕಾರಕ್ಕೆ ಒಂದು ದಿಬ್ಬಾಳಿಕೆಯನ್ನು ಕೊಡುವುದನ್ನು ಬಿಟ್ಟು ಒಂದು ತಮ್ಮ ರಾಜಕೀಯ ಬೇಳೆಯನ್ನು ಬೆಳೆಸಿಕೊಳ್ಳಲು ಬೇರೆ ಕಡೆ ಬಾಳಿಸಲಿ. ಅದ ಇಂಥ ಹಿಂದೂ ಮುಸ್ಲಿಂ ಅಂತ ಹೇಳಿ ಒಂದು ಇದು ಮಾಡೋದು ಬೇಕಾಗಿಲ್ಲ. ಖಡಾಖಂಡಿತವಾಗಿ ನಾವು ಇದು ಮಾಡ್ತೀವಿ, ಖಂಡಿಸ್ತೇವೆ. ಮೊಹಮ್ಮದ್ ಹನೀಫ್ ಮಾರಡಿ.
ಇವತ್ತಿನ ದಿವಸ ಕಂಟಿವಣಿ ಮುಸ್ಲಿಂ ಸಮಾಜದವರು ಮತ್ತೆಲ್ಲ ನಮ್ಮ ಧಾರವಾಡ ಸಮಾಜದವರು ಸೇರಿ ಇವತ್ತು ಜಿಲ್ಲಾಧಿಕಾರಿಗೆ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಈ ಯತ್ನಾಳ್ ಅವರ ಹೇಳಿಕೆ ರಾಜ್ಯದಲ್ಲಿ ಇಲ್ಲ, ಈ ದೇಶದಲ್ಲಿ ಒಂದು ಪ್ರಯೋಜನಕಾರಿ ಭಾಷಣ ಮಾಡಿ ಒಂದು ಕೋಮಿಗೆ ಗಲಭೆ ಮಾಡಿಸುವ ಉದ್ದೇಶದಿಂದ ಇವರು ಎಲ್ಲ ಕಡೆ ಏನು ವಿರುದ್ಧವಾಗಿ ಹೇಳಿಕೆ ಹೇಳ್ತಾರ. ದೇವರು ಯಾವುದೂ ಜಾತಿ ಇರಲಿ, ಯಾವುದೂ ಸಮಾಜದವರು ಇರಲಿ, ಯಾರಿಗೆ ಏನು ಹೇಳಬಾರ್ದಂತ ಒಂದು ಇದೆ ನಿಯಮ ಇದೆ. ಆ ನಿಯಮ ಬಿಟ್ಟು ಇವರು ಎಲ್ಲ ಬರೀ ಮುಸ್ಲಿಂ ಬಾಂಧವರಿಗೆ ಅಷ್ಟ, ಇವ್ರಿಗೆ ನಮ್ಮ ಆಫೀಸ್ ಕಡೆ ಅಡ್ಡಾಡ್ಬೇಡ್ರಿ, ಮುಸ್ಲಿಂ ಬಾಂಧವರು ಬುರ್ಕಾ ಹಾಕೊಂಡಲ್ಲಿ ಯಾರು ಬರಬೇಡ್ರಿ, ನಿಮ್ಮ ಕೆಲಸ ನಾವು ಮಾಡೋದಿಲ್ಲ, ನೀವು ನಮಗೆ ಓಟ್ ಹಾಕಂಗಿಲ್ಲ, ಸುಮ್ಕ ಇಂಥ ಏನೇನು ಹೇಳಿ ನಮ್ಮ ನಮ್ಮ ಮೇಲೆ ಮುಸ್ಲಿಂ ಬಾಂಧವ್ರ ಮೇಲೆ ಇಂಥ ಐತ್ಕಾರ ಪ್ರವಚನ ಭಾಷಣ ಮಾಡಿ ನಮ್ಮ ವಿರುದ್ಧ ಇದು ಮಾಡ್ತಾ ಇರೋ ಇವರು ಇವರು ಇವ್ರು ಇದಕ್ಕೆ ನಾವು ಇವತ್ತು ಖಂಡನೆ ಮಾಡ್ತಾ ಇದ್ದೀವಿ. ಇವರ ವಿರುದ್ಧ ಎಫ್ ಐ ಆರ್ ಆಗಬೇಕು, ಇವ್ರ ಮೇಲೆ ಕೇಸ್ ದಾಖಲಾಗಬಾರ್ದು ಆಗಬೇಕು. ಎಲ್ಲ ರಾಜ್ಯದಲ್ಲಿ ಇವರಲ್ಲಿ ಇವ್ರ ವಿರುದ್ಧ ಪ್ರತಿಭಟನೆ ನಡೀತಾ ಇದೆ. ಇವರು ಒಬ್ಬರ ಹೇಳಿಕೆಯನ್ನು ಈ ತರ ಹೇಳ್ತಾ ಇದ್ದಾರೆ. ಬಹಳಷ್ಟು ಜನ ಅದಾರ, ರಾಜಕಾರಣಿಗಳು ಅದಾರ, ಅವರೆಲ್ಲ ಯಾರ ವಿರುದ್ಧ ಹೇಳುದಿಲ್ಲ. ನಮ್ಮ ರಾಜಕಾರಣಿ ಮುಖ್ಯಮಂತ್ರಿ ಯಾರು ಇದ್ರೆ ಈ ಈ ತರ ಹೇಳಿಕೆ ಹೇಳಿಲ್ಲ. ಇವ್ರು ಏನ್ ಹೇಳ್ತಾರ, ಒಂದ ಕೋಮಿಗೆ ಇದು ತಗೊಂಡ ಇವ್ರು ಮಾತಾಡ್ತಾರಂದ್ರೆ ಇವ್ರ ವಿರುದ್ಧ ಎಫ್ ಐ ಆರ್ ಮಾಡ್ಬೇಕು, ಇವ್ರ ಮೇಲೆ ನಾವು ಖಂಡನೆ ಮಾಡ್ತಾ ಇದ್ದೀವಿ, ಇವ್ರ ವಿರುದ್ಧ ಕೇಸ್ ಆಗ್ಬೇಕಂತ ಹೇಳಿ ನಾನು ನಮ್ಮ ಧಾರವಾಡ ಸಮಾಜ ವತಿಯಿಂದ, ಬೇಪಾರಿ ಸಮಾಜ ವತಿಯಿಂದ ಜೈ ಹಿಂದ್, ಜೈ Karnataka. ನನ್ನ ಹೆಸರು ಎಂ ಎಂ ಬೇಪಾರಿ, ರಾಜ್ಯದ ಪ್ರಧಾನ ಕಾರ್ಯದರ್ಶಿ, ಬೇಪಾರಿ ಸಮಾಜದ.
ಈ ಕುರಿತು ಮಜೀದ್ ಜಮಾತ್ ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಮನವಿ ಸಲ್ಲಿಸಿ ಶಾಸಕರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುವಂತೆ ಆಗ್ರಹಿಸಿದೆ.
ಸರ್ಕಾರಿ ರಜೆ ಆದರೂ ಕೂಡ ತಮ್ಮ ಮನವಿಯನ್ನು ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ ಅಂತ ಪೊಲೀಸರ ಮುಖಾಂತರ ನಮ್ಗೆ ಗೊತ್ತಾಯಿತು. ಈ ವಿಷಯವನ್ನು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಿಗೆ ನಾನು ತಿಳಿಸಿ ಈ ಮನವಿಯನ್ನು ಸ್ವೀಕಾರ ಮಾಡಿದ್ದೇನೆ. ತಮ್ಮ ಮನವಿಯನ್ನ ಸನ್ಮಾನ್ಯ ಗಣದೇವತ ರಾಷ್ಟ್ರಪತಿಗಳಿಗೆ ಹಾಗೂ ಮಹಿಳಾ ಸಮಿತಿಯವರಿಗೆ, ಮಹಿಳಾ ಆಯೋಗಕ್ಕೆ ಈ ಮನವಿಯನ್ನ ಕಳಿಸಿ ತಮಗೂ ಕೂಡ ಒಂದು ಪ್ರತಿಯನ್ನ ವ್ಯವಸ್ಥೆ ಮಾಡ್ತೀನಿ.
ಅಲ್ಲದೆ ಇಂತಹ ಕೋಮುವಾದಿ ಮತ್ತು ಮುಸ್ಲಿಂ ಮಹಿಳೆಯರ ವಿರುದ್ಧ ತೀವ್ರ ಅವಮಾನ ಹೇಳಿಕೆಗಳಿಂದ ಮುಸ್ಲಿಂ ಮಹಿಳೆಯರ ರಕ್ಷಣೆಗಾಗಿ ಸರ್ಕಾರ ತಕ್ಷಣವೇ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಲಾಗಿದೆ. ಈ ಪ್ರಕಾರದ ಹೇಳಿಕೆಗಳು ಸಮಾಜದಲ್ಲಿ ಭದ್ರತೆ ಮತ್ತು ಸೌಹಾರ್ದತೆಗೆ ಧಕ್ಕೆಯಾಗುತ್ತವೆ ಎಂಬ ಮಾತುಗಳು ಬೆಳವಣಿಗೆಯಲ್ಲಿ ಮುನ್ನಡೆದುಕೊಳ್ಳುತ್ತಿವೆ. ಮುಂದೆ ಇದರ ಬಗ್ಗೆ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದರೆ ನಾವು ಉಗ್ರ ಹೋರಾಟ ಮಾಡಲಾಗುವುದು ಎಂದು ಆಗ್ರಹಿಸಿದರು.